ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ನಾನು ಯೂಸುಫ್ ಬೇಪಾರಿ. ಈಗ ಹಳೆ ಹುಬ್ಬಳ್ಳಿಯ ಹೆಗ್ಗೇರಿ ಅಂತ ಕಾಲೋನಿಯಲ್ಲಿ 54 ವಾರ್ಡಿನಲ್ಲಿ ಇಲ್ಲಿ ತುಂಬಾ ಮೂರ್ನಾಲ್ಕು ದಿವಸಗಳ ಹಿಂದೆನೆಯಲ್ಲಿ ಮಳೆ ಬಂದಾಗ ಮನೆಯಲ್ಲೂ ಬಿದ್ದಿದ್ದವು. ಆ ಬಿದ್ದಿದ್ದ ಕಾರಣಕ್ಕೆ ಇಲ್ಲಿ ನಿವಾಸಿಗಳ ಹತ್ರ ಕೇಳ್ಕೊಳ್ಳೋಣ, ಏನಾಗಿದೆ ವಿಶೇಷ, ಬೆಳಗ್ಗಿಲಿಂದ ಏನಾಯ್ತು, JCB ಬಂದು ಏನೇನ್ ಕೆಲಸ ಆಗಿದೆ, ಕಾರ್ಯಗಳು ಏನೇನಾಗಿದಾವೆ ಅಂತೇಳಿ.
ಎಲ್ಲಿ ಇದು?
ಇದ ಮನಿ ಇದು.
ಓಣಿ ಹೆಸರೇನ್ರಿ?
ಇದು ಈಗ ಹೇಳಿದ್ರಲ್ರಿ, ಹೆಗ್ಗೇರಿ, ಸಿದ್ದನಗರ ಹೆಗ್ಗೇರಿ.
ಏನ್ ಸಮಸ್ಯೆ ಆಗೈತ್ರಿ ಅಮ್ಮ ಇಲ್ಲಿ?
ಇಲ್ಲಿ ನೋಡ್ರಿ, ಮನಿ ಬಿದ್ದಾವು, ಗಟಾರ ಬಿದ್ದಾವು.
ಗಟ್ರ ಎಲ್ಲ ಜಾಮ್ ಆಗಿದೆ.
ಏನಿಲ್ಲ, ನಮ್ಗೆ ಇರಾಕ ಗತಿ ಇಲ್ಲ. ಓಟ್ ಹಾಕೋ ಹೊತ್ನ್ಯಾಗ ಬಂದು ಕೈ ಮುಗಿತೇನೆ, ಕಾಲ್ ಬೀಳ್ತೇನೆ ಅಂದ್ರು. ಆರ್ಸ್ ಬಂದ್ರು ಯಾವನ್ ಒಬ್ಬನು ಬರೋದಿಲ್ಲ. ಇಲ್ಲಿ ಸತ್ತು ಇಲ್ಲ, ಹೋದೂ ಇಲ್ಲ. ಓಟ್ ಇದ್ದಾಗ ಅಷ್ಟು ನಾವ್ ನೆನಪಾಕ್ಕೇವ್ ಬಡವ್ರ ಮಂದಿ. ಈಗ ಕೊಚ್ಚಿ ಕಸಿ ಪರ್ಸಿ ಅಯ್ಯೋ ಅಂತ ಆರ್ಸ್ ಬಂದಾನ, ಒಂದ್ ದಿನ ಬರೋದಿಲ್ಲ.
ಈಗ JCB ಬಂದೆಲ್ಲ ಕೆಲಸ ಮಾಡಿ ಹೋಗಿದೆ ಅಂತ ಹೇಳಿ.
ಇಲ್ಲೇ ಬರೋದು ಹೋಗ್ಯಾರ ನೋಡಿ, ಇದ ಕೆಲಸ.
JCB ಕೆಲಸ ಏನ್ ಮಾಡಿಲ್ರಿ?
ಇದ ಮಾಡಿ ಹೋಗೈತಿ ನೋಡಿ, ಇದಷ್ಟೇ.
ಬೆಳಗ್ಗಿಲಿಂದ ಏನೇನ್ ಮಾಡಿದ್ರು?
ಏನ್ ಮಾಡಿದ್ರಿ? ಇದಷ್ಟೇ. ಏನ್ ಮಾಡಿಲ್ಲ. ಮಾಡಿ ಹೋದ್ರು.
ಹೋಗ್ಬಿಟ್ರ. ಯಾವ್ದು ಕಂಪ್ಲೀಟ್
ಜಾಗ ಇಲ್ಲ, ಏನ್ ಜಾಗ ಇಲ್ಲ ಅಂತ ಹೋಗ್ಬಿಟ್ರು. ಮೊನ್ನೆ ಅಲ್ಲಿದ್ದ ಬಂದ್ ಮಾಡಿ ಹೋಗ್ಯಾರಿ. ಇವತ್ತು ಮಾಡ್ಲಿಲ್ಲ ಅವ್ರು, ಹಂಗ ಹೋಗ್ಬಿಟ್ರು. ಈಗ ನಾವ್
ಕೆಲಸ ಮಾಡ್ಸಾಕತ್ತೀವಿ ನಾವು, ನೋಡಿರಿ ಸರ್, ನಮ್ದು ಕೆಲಸ ಮಾಡಾಕತ್ತೀವಿ.
ಇನ್ನೂವರೆಗೆ ಆಗಿಲ್ಲ. ಈಗ ಬಂದೈತಿ JCB, ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಇನ್ನೂವರೆಗೆ ಆಗಿಲ್ಲ. ಆದ್ರೆ ಅವರು ಹೇಳ್ದಂತೆ ಹೇಳಿದ ಕಡೆ ಬಂದು ಮಾಡಕ ಆಗವಲ್ದು ಅವ್ರ ಕೈಲೆ. ಆ ಸ್ವಲ್ಪ ಅಲ್ಲಿ ಕ್ಲೀನ್ ಮಾಡ್ಕೊಂಡು ಇಲ್ಲಿ ಬಂದಂದ್ರೆ ಈಸಿಯಾಗಿ ಸರಳಾಗಿ ಹೋಗ್ತೈತಿ ಎಲ್ಲ. ಯಾವ್ದು ಜಮಾ ಇಲ್ಲ ಇಲ್ಲಿ, ಎಲ್ಲ ಫುಲ್ ಬ್ಲಾಕ್ ಆಗ್ಬಿಟ್ಟೈತೆ ಪೂರಾ.
ಎಷ್ಟು ದಿನ ಆಯ್ತ್ರಿ ಈಗ ಅದ?
ಇದು ಆಗಿ ಈಗ ಅಂತಲ್ರಿ, ಇದು ಯಾವಾಗ ಇದು ಕಾರ್ಪೊರೇಟ್ ಎಲೆಕ್ಷನ್ ಮುಗೀತಿ ಅಲ್ಲಿವರೆಗೆ ಹಿಂಗ ಹಂಗ ನಡಾಕತೈತಿ ಇದು.
ಇಷ್ಟು ಹುಳ ಮನ್ಯಾಗ.
ಅಲ್ಲಿವರೆಗೆ ಹಿಂಗೆ ನಡಾಕತೈತಿ, ಯಾವ ಕೆಲ್ಸನೂ ಕರೆಕ್ಟ್ ಆಗತ್ತಿಲ್ಲ ಇಲ್ಲ, ಯಾವ ಕೆಲ್ಸನೂ ಕರೆಕ್ಟ್ ಆಗತ್ತಿಲ್ಲ.
ಯಾರನ್ನೂ ಗೊತ್ತಿಲ್ಲ.
ಕಾರ್ಪೊರೇಟರ್ ಗೊತ್ತಿಲ್ಲ ಇವನಿಗೆ.
ನಮಗ ಕಾರ್ಪೊರೇಟರ್ ಅನ್ನೋದ ಗೊತ್ತಿಲ್ಲ.
ಆರ್ಸ್ ಬಂದಾಗ ಅಷ್ಟ ಓಟ್ ಹಾಕುವಾಗ
ಗಟ್ರ ಬಳಿಯಾಕ ನಾವ್ ಕಂಪ್ಲೇಂಟ್ ಕೊಟ್ರ ನಮ್ಗ್ ಗಟ್ರ ಬಳಿಯಾಕ ಬರಂಗಿಲ್ಲ. ತಿಂಗಳಿಗೊಮ್ಮೆ ಬಂದ್ರ ಅರ್ಧ ಬಿರ್ಧ ಗಟ್ರ ಬಳಿತಾರ. ನಮ್ಮ ರೋಡ್ ಎಲ್ಲಾ ಹೊಡೆದೈತಿ, ನಮ್ಮ ಮಕ್ಕಳ ಮರಿ ಅಡ್ಡಾಡ್ತೀವಿ.
ಈಗ 5 ವರ್ಷ 5 ಲಕ್ಷ ಬಂದು ಇನ್ನೂ ಬರವಲ್ದು ಅದು. ಕುಂತರ.
ಸುಮ್ನಿರ್. ರಾತ್ರಿ ಕರೆಂಟ್ ಹೋದ್ರ ನಮ್ಗೆ ಯಾವನು ಕೇಳವನಿಲ್ಲ, ಒಂದ್ ಲೈಟ್ ಇಲ್ಲ ನಮ್ಮ ಓಣಿಗೆ, ನಮ್ಗೆ ಯಾವನು ದಾದ್ ಮಾಡವಿಲ್ಲ. ಓಟ್ ಹಾಕ್ಬೇಕಾದ್ರ ನಮ್ಗ ಅವ್ವ ಯಕ್ಕ ಅಂತೇಳಿ ಮನಿ ಮಟ್ಟ ಬರ್ತಾರ ಹೇಳಾಕ, ಕೈ ಮುಗಿತಾರ. ಹಿಂದಾಗಡೆ ನಮ್ ಕಾಲ್ ಮುರಿದ್ ನಮ್ ಕೈಯಾಗ ಕೊಟ್ಟು ಹೋಗ್ತಾರ. ನಾವ್ ಬಡ್ರು ಮಂದಿ ಹ್ಯಾಂಗ್ ಬದುಕ್ಬೇಕು ಅನ್ನೋದು ಗೊತ್ತಿಲ್ಲ. ನಮ್ಗ ಪುಸ್ಕಾಟಿ ದವಾಖಾನಿ ಇಲ್ಲ, ನಾವ್ ಸ್ಕಾಲರ್ಶಿಪ್ ಇಲ್ಲ, ನಮ್ಮ ಮಕ್ಕಳಿಗೆ ಯಾವ್ದೂ ಇಲ್ಲ.
ನೀರು ಇಲ್ಲ.
ನಾವ್ ದುಡಿಬೇಕು, ನಾವ್ ದವಾಖಾನಿಗೆ ಹಾಕ್ಬೇಕು. ನಮ್ ಸರ್ಕಾರ ದವಾಖಾನಿದಾಗ ನಮ್ಗ್ ಚಲೋ ತಂಗ ಇಲಾಜ್ ಆಗಂಗಿಲ್ಲ. ನಾವ್ ಈ ಪರಿಸ್ಥಿತಿಯಾಗ ಅದೀವ್. ನಮ್ಗೆ ಯಾರ್ ಕಾಪಾಡ್ತೀರಿ ಕಾಪಾಡ್ರಿ. ನಮ್ಗ ಚಂಬರ್ ಇಲ್ಲ ಸರಿಯಾಗಿ, ನಮ್ ಗಟ್ರ ನೀರ್ ಹೋಗಂಗಿಲ್ಲ, ನಮ್ಗ ಕುಡಿಯಾಕ ನೀರ್ ಕೊಳಕ್ ನೀರ್ ಬರ್ತಾವ ನಮ್ಗ ಕುಡಿಯಾಕ.
8 ದಿನಕ್ಕೊಮ್ಮೆ ನೀರ್ ಬಿಡ್ತಾರ, ಅದ್ರಾಗನು ಹುಳ. ನಾವ್ ಯಾರಿಗೂ ಹೇಳಂಗಿಲ್ಲ, ಕಾರ್ಪೊರೇಟರ್ ಇಲ್ಲ, ನಾವ್ ಯಾರಿಗೆ ಹೇಳ್ಬೇಕು?
ಬೋರಿನ ನೀರ.
ನಾವ್ ಪರದೇಶ ಇದ್ದಂಗ ಅದೀವಿ ಓಣಿಗೆ. ಕೈ ಮುಗಿದು ನಿಮ್ ಕೇಳ್ಕೊತೀವಿ, ನಮ್ಗೆ ಸಹಾಯ ಮಾಡ್ರಿ.
5-6 ತಿಂಗಳಾಗೈತ್ರಿ ಹೋಗಿ.
ಬಂಗಾರ
ಹಾಕಸಂದ್ರ ಬಂಗಾರದ ಹಾಕ್ಸುನ ವಜ್ರದ ಹಾಕ್ಸುನ ಅಂತಾರ್ರಿ. ಬಂಗಾರದ ವಜ್ರದ ಎಲ್ರ ಹಾಕ್ತಾರನ್ರಿ ಲೈನ್ಕ? ಈಗ ಮನಿ ಬೀಳಾಕತ್ತಾವ್ರಿ ನಮ್ಮ ಎಲ್ಲಾ ನೀರ್ ನಿಂತ. ತಿಂಗಳ ದಿವ್ಸ ಆತ ಗಾಡಿ ಬಿದ್ದಾವ್. ನಮ್ಮ ಯಾವ ದಾದ್ ಮಾಡೋರಿಲ್ಲ. ನಮ್ಮ ಮನ್ಯಾಗ ಗಂಡ ಮಕ್ಳು ಇಲ್ಲ, ನಾ ಒಬ್ಬಾಕಿದೇನಿ. ಬಾಂಡೆ ತಿಕ್ಕೊಂಡ್ ತಿನ್ನಾಕ ಹೆಂಗ್ ಗಾಡಿ ಕಟ್ಬೇಕ್ರಿ ನಾವ್? ಯಾರ್ ದಾದ್ ಮಾಡೋಂಗಿಲ್ಲ ಇಲ್ಲಿ.
ಅಂತಾರ.
ನಾವ್ ಹೊಳ್ಳಿ ಬರೋರ ಇಲ್ಲ, ಸತ್ತಾರ ಅಂದ್ರ ಹೊಳ್ಳಿ ನೋಡಂಗಿಲ್ಲ ಇಲ್ಲಿ ಹೆಗ್ಗೇರ್ಯಾಗ.
ಅವ್ರಿಗೆ ತುಂಬಾ ತೊಂದರೆಗಳು ಆಗ್ತಾ ಇದಾವಂತೆ. ಆ ತೊಂದರೆಯಲ್ಲಿ ಏನು ಅವ್ರಿಗೆ ನಿವಾಸಿಗಳಿಗೆ ಏನು ಇದು ಸಿಗ್ಲಿಲ್ಲಂತೆ, ನ್ಯಾಯ ಸಿಗ್ತಾ ಇಲ್ಲಂತೆ. ದಯವಿಟ್ಟು ಈ ಗಮನ ಶಾಸಕರಿಗೆ, ಹುಬ್ಬಳ್ಳಿ ಶಾಸಕರಿಗೆ ತಿಳಿಸಿ ಅಂತೇಳಿ ಅವ್ರು ಮನವಿ ಮಾಡ್ಕೋತಾ ಇದ್ದಾರೆ. ಇದನ್ನು ಕ್ಯಾಮ್ರಾಮ್ಯಾನ್ ಗೌಸ್ ಅಹಮದ್ ಜೊತೆ ನಾನು ಯೂಸುಫ್ ಬೇಪಾರಿ. ಧನ್ಯವಾದಗಳು ಸರ್.